ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ತೆಗೆದ್ರೆ ಪೂರ್ತಿ ತೆಗಿಬೇಕು, ಇಲ್ಲ ಅದ್ರ ಪಾಡ್ಗೆ ಅದನ್ನ ಬಿಟ್ಬಿಡ್ಬೇಕು. ಅರ್ಧಂಬರ್ಧಂ ಸಿಂಬಲ್ಸ್ ಹಾಕಿ ಅರ್ಧಂಬರ್ಧಂ ರೇಖಿ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಒಳಗಡೆ ಇರುವಂತಹ ನೆಗೆಟಿವ್ಸ್ ಅದರ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಅದಕ್ಕೆ ಆಚೆ ಹೋಗೋಷ್ಟು ಶಕ್ತಿನೂ ಸಿಗ್ತಾ ಇಲ್ಲ, ಹಾಗಂತ ಅಲ್ಲೇ ನೆಮ್ಮದಿಯಾಗಿರಕ್ಕೂ ಅದ್ರ ಕೈಲಿ ಆಗ್ತಾ ಇಲ್ಲ. ಹಾಗೇನಾಗುತ್ತೆ, ಸಮಸ್ಯೆ ಯಾವಾಗ ನೆಗೆಟಿವ್ಸ್ ವೈಬ್ರೇಷನ್ ಜಾಸ್ತಿ ಆಗುತ್ತೋ ಸಮಸ್ಯೆನೂ ಜಾಸ್ತಿ ಆಗುತ್ತೆ. ಅವಾಗ ಹೇಳ್ಕೊಂತಾರೆ, ನಾನು ಹೋಗಿದ್ದೆ, ನಾನು ಎರಡು ಕ್ಲಾಸ್ ಮಾಡ್ಕೊಂಡ್ ಬಂದೆ, ನಾನು ರೇಖಿ ಮಾಡ್ಕೊಂತಾ ಇದೀನಿ, ನಂಗೆ ಜಾಸ್ತಿ ಆಗೋಯ್ತು ಬಿಟ್ಬಿಟ್ಟೆ. ಅರ್ಥ ಆಯ್ತಾ? ರೇಖಿಯನ್ನ ಸಮಸ್ಯೆಯಲ್ಲಿ ಇರೋರು ಕಲ್ತ್ಕೊಂಡ್ರೆ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ರೇಖಿಯನ್ನ ಕಲ್ತ್ಕೊಂಡ್ರೆ, ರೇಖಿಯನ್ನ ಕಲ್ತು ಮಾಡ್ತಾ ಇದ್ರೆ ಸಮಸ್ಯೆಗಳೇ ಬರೋದಿಲ್ಲ. ಹಾಗಂತ ಸಮಸ್ಯೆಗಳೇ ಬರೋದಿಲ್ಲ ಅಂದ್ರೆ ಅವ್ರ ಜೀವನದಲ್ಲಿ ಅವ್ರಿಗೇನು ಆಗೋದೇ ಇಲ್ಲ ಅಂತ ಅರ್ಥ ಅಲ್ಲ. ಯಾವಾಗ ಚಕ್ರಗಳ ರೇಖಿ ಶಕ್ತಿಯನ್ನು ಕೊಟ್ಕೊಂತ ಇರ್ತಾರೋ ದೊಡ್ಡ ದೊಡ್ಡ ಕಾಯಿಲೆಗಳು ಬರೋದಿಲ್ಲ. ನಾನು ಹೇಳಿದ್ನಲ್ಲ ಆಗ್ಲೇ, ಯಾವ ಯಾವ ಚಕ್ರದಿಂದ ನಾನು ಲಾಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದೀನಿ, ಯಾವ ಯಾವ ಚಕ್ರ ಬ್ಲಾಕ್ ಆದ್ರೆ ಯಾವ ಯಾವ ಕಾಯಿಲೆ ಬರುತ್ತೆ ಅಂತ ಹೇಳಿದೀನಿ.
ಇವಾಗ ನಮ್ಮ ವೀಕ್ಷಕರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ಒಂದು ಪ್ರತಿಯೊಂದು ಚಿಕಿತ್ಸೆ ಆಗಿರ್ಬೋದು ತುಂಬ ದುಬಾರಿ ಆಗಿರುತ್ತೆ ಅಂತ ಹೇಳಿ. ಏನಾದ್ರು ರೇಖಿಯಲ್ಲೂ ಕೂಡ ಜನಸಾಮಾನ್ಯರಿಗೆ ಎಟುಕುವಂಥ ಬೆಲೆ ಇರುತ್ತಾ ಅಥವಾ ದುಬಾರಿ ಚಿಕಿತ್ಸೆನ ಹೇಗೆ ಏನು?
ಇಲ್ಲಿ ದುಬಾರಿ ಅಂತ ಬರೋದಿಲ್ಲಮ್ಮ. ಇಲ್ಲಿ ನಮ್ದು ಕಾನ್ಸೆಪ್ಟ್ ಏನಿದೆ ಅಂತಂದ್ರೆ, ಈಗ ಈಗ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ ಕೇಳಿ. ಈಗ ನೀವು ಯಾವ್ದೋ ಒಂದು ಸ್ಕೂಟಿ ತಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಈಗ ಈ ಸ್ಕೂಟಿಯನ್ನ ನೀವು ಅವತ್ತೇ ತಗೊಂಡಾಗ ನಿಮ್ಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಬಡ್ಡಿ ಇನ್ನೊಂದು ಮತ್ತೊಂದು ಏನೂ ಬಿದ್ದಿರಲ್ಲ. ಒನ್ ಟೈಮ್ ಕ್ಯಾಶ್ ಕೊಡ್ತೀರಾ, ತಗೊಂಡ್ಬರ್ತೀರಾ, ನೀಟಾಗಿರುತ್ತೆ. ಇದು ಬೇರೆ ತರದಲ್ಲಿ ನಾವು ಕ್ಲಾಸ್ ವೈಸ್ ಹೋಗಿ ಒಂದು ಹತ್ತು ಸಿಟ್ಟಿಂಗ್ ಓಡಾಡ್ತೀವಿ ಅಂದಾಗ ಅದಕ್ಕಿಂತ ಅದು ಜಾಸ್ತಿನೇ ಆಗುತ್ತೆ. ಇವಾಗ ನಿಮ್ಗೆ ಹೆಂಗೆ ಬಡ್ಡಿ ಎಲ್ಲ ಬಿದ್ದು ಇ ಎಮ್ ಐ ಕಟ್ತೀರಾ ಆ ತರ ಇರುತ್ತೆ. ಇಲ್ಲಿ ಏನು ಅಂತ ಅಂತಂದ್ರೆ ನಮ್ದು ಕಾನ್ಸೆಪ್ಟ್ ಏನಿರುತ್ತೆ ಅಂದ್ರೆ, ಸಮಸ್ಯೆ ಅಂತ ಬಂದಾಗ ಎಲ್ಲವನ್ನ ಕರೆಕ್ಟ್ ಸ್ಟೇಜ್ ಅಲ್ಲಿ ನಾವು ಇನ್ಕ್ಲೂಡ್ ಮಾಡಿ ಕರೆಕ್ಟ್ ಆಗಿ ಒಂದು ಸ್ಟೇಜ್ ಅಲ್ಲಿ ತಗೊಂಡು ಹೋದಾಗ ರಿಸಲ್ಟ್ ಬರುತ್ತೆ. ಈಗಾಗಲೇ ನೀವು ಕೇಳಿದ್ರಿ ಅಷ್ಟು ಕಾನ್ಫಿಡೆನ್ಸ್ ನಿಮ್ಗೆ ಏನು ಅಂತ. ಯಾಕೆ ಕಾನ್ಫಿಡೆನ್ಸ್ ಅಂದ್ರೆ ನಾವು ಚಿಕಿತ್ಸೆ ಕೊಡುವಂತಹ ಪದ್ಧತಿ ಇದೆಯಲ್ಲ ಅದರ ಮೇಲೆ ನಮಗೆ ಕಾನ್ಫಿಡೆನ್ಸ್. ನಮ್ಮದು ಮೆಥಡ್, ನನ್ನ ಒಂದು ಥಾಟೆ ಬೇರೆ ಇರುತ್ತೆ. ಈಗ ಒಂದು ಬಚ್ಚಲಲ್ಲಿ ಏನೋ ಒಂದು ಸಿಗಾಕೊಂಡಿದೆ ಅಂತ ಇಟ್ಕೊಳ್ಳಿ, ನಾವೇನ್ ಮಾಡ್ತೀವಿ, ಒಂದು ಜಗ್ಗು ನೀರು ಬೆಳಗ್ಗೆ ಒಂದು ಜಗ್ಗು ನೀರು ಅದನ್ನ ಇದು ಮಾಡ್ತೀವಿ, ಥ್ರೋ ಮಾಡ್ತೀವಿ, ಅದು ಹೋಗಲ್ಲ. ಮಧ್ಯಾಹ್ನ ಒಂದು ಜಗ್ ನೀರನ್ನು ಎತ್ಕೊಂಡು ಚೆಲ್ತೀವಿ, ರಾತ್ರಿ ಒಂದು ಜಗ್ ನೀರನ್ನ ಚೆಲ್ತೀವಿ. ಅದೇ ನಾಲ್ಕು ಜಗ್ಗು ನೀರನ್ನ ಒಂದು ಸಲ ಫೋರ್ಸ್ ಆಗಿ ಹೊಡೆದಾಗ ಏನಾಗುತ್ತೆ, ಅಲ್ಲಿರೋ ಗಲೀಜು ಕಿತ್ಕೊಂಡು ಕೊಚ್ಕೊಂಡು ಆಚೆ ಹೋಗುತ್ತೆ. ಅದೇ ತರ ನಮ್ಮಲ್ಲಿರುವಂತಹ ನೆಗೆಟಿವ್ಸು ಅಥವಾ ನಮ್ಮಲ್ಲಿರುವಂತಹ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಕರೆಕ್ಟಾಗಿ ಒಂದು ದಿನ ಒಂದು ವಿಧಾನದಲ್ಲಿ ನಾವು ಚಿಕಿತ್ಸೆಯನ್ನು ಕೊಟ್ಟು ಒಂದು ರೀತಿಯಲ್ಲಿ ನಾವು ಸೆಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಅದು ಪಕ್ಕಾ ರಿಸಲ್ಟ್ ಬರುತ್ತೆ. ನಿಧಾನವಾಗಿ ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಎನರ್ಜಿ ಸಾಕಾಗಲ್ಲ ಬಾಡಿಗೆ. ತುಂಬಾ ಜನ ಹೇಳ್ತಾರೆ, ನಾನು ರೇಖಿ ಕಲ್ತ್ಕೊಂಡಿದ್ದೀನಿ, ನಾನು ಮಾಡ್ಕೊತಾ ಇದ್ದೀನಿ, ನಂಗೆ ಇನ್ನೂ ಜಾಸ್ತಿ ಆಯಿತು, ನನಗೆ ರಿಸಲ್ಟ್ ಬಂದಿಲ್ಲ. ಯಾಕೆ ರಿಸಲ್ಟ್ ಬಂದಿಲ್ಲ, ಇನ್ನೂ ಜಾಸ್ತಿ ಯಾಕಾಯಿತು ಅಂದರೆ, ಈಗ ಈಗೇನೋ ಒಂದು ಹಾವಿರುತ್ತೆ ಅಂತ ಇಟ್ಕೊ, ಆ ಹಾವಿದ್ದಾಗ ನಾವು ಅದ್ರ ಪಾಡ್ಗೆ ಅದು ಬಿಟ್ಬಿಟ್ರೆ ಅದೇನೋ ಒಂದು ಎಲ್ಲನೋ ಒಂದು ಓಲಲ್ಲಿ ಹೋಗೋದು ಅಥವಾ ಆಚೆ ಹೋಗೋದು ಏನೋ ಒಂದು ಮಾಡುತ್ತೆ. ಸುಮ್ಮನೆ ರಾವನ ಚೆನ್ನಾಗಿ ಕಡ್ಡಿಯಲ್ಲಿ ಕಲ್ತ್ಬಿಟ್ಟು ನಾವು ಬಿಟ್ಬಿಟ್ರೆ ಏನಾಗುತ್ತೆ, ಅದು ಅದಕ್ಕೆ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು, ಯಾವ ಕಡೆ ಹೋಗ್ಬೇಕಂತ ದಿಕ್ಕದೋದೆ ಅಲ್ಲಿ ಇಲ್ಲಿ ಇಲ್ಲಿ. ಅದೇ ಥರ ನಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿಯನ್ನ ತೆಗೆದ್ರೆ ಪೂರ್ತಿ ತೆಗಿಬೇಕು, ಇಲ್ಲ ಅದ್ರ ಪಾಡ್ಗೆ ಅದನ್ನ ಬಿಟ್ಬಿಡ್ಬೇಕು. ಅರ್ಧಂಬರ್ಧಂ ಸಿಂಬಲ್ಸ್ ಹಾಕಿ ಅರ್ಧಂಬರ್ಧಂ ರೇಖಿ ಮಾಡ್ಕೊಂಡಾಗ ಏನಾಗುತ್ತೆ ಅಂದ್ರೆ ಒಳಗಡೆ ಇರುವಂತಹ ನೆಗೆಟಿವ್ಸ್ ಅದರ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಅದಕ್ಕೆ ಆಚೆ ಹೋಗೋಷ್ಟು ಶಕ್ತಿನೂ ಸಿಗ್ತಾ ಇಲ್ಲ, ಹಾಗಂತ ಅಲ್ಲೇ ನೆಮ್ಮದಿಯಾಗಿರಕ್ಕೂ ಅದ್ರ ಕೈಲಿ ಆಗ್ತಾ ಇಲ್ಲ. ಹಾಗೇನಾಗುತ್ತೆ, ಸಮಸ್ಯೆ ಯಾವಾಗ ನೆಗೆಟಿವ್ಸ್ ವೈಬ್ರೇಷನ್ ಜಾಸ್ತಿ ಆಗುತ್ತೋ ಸಮಸ್ಯೆನೂ ಜಾಸ್ತಿ ಆಗುತ್ತೆ. ಅವಾಗ ಹೇಳ್ಕೊಂತಾರೆ, ನಾನು ಹೋಗಿದ್ದೆ, ನಾನು ಎರಡು ಕ್ಲಾಸ್ ಮಾಡ್ಕೊಂಡ್ ಬಂದೆ, ನಾನು ರೇಖಿ ಮಾಡ್ಕೊಂತಾ ಇದೀನಿ, ನಂಗೆ ಜಾಸ್ತಿ ಆಗೋಯ್ತು ಬಿಟ್ಬಿಟ್ಟೆ. ಅರ್ಥ ಆಯ್ತಾ? ಅದಕ್ಕಂತಾನೆ ಇಲ್ಲಿ ಯಾವ ಒಂದು ಎನರ್ಜಿಯನ್ನ ಕೊಟ್ಟಾಗ ಅದು ಪರ್ಮನೆಂಟ್ ಆಗಿ ಹೊರಗಡೆ ಆಚೆ ಹೋಗುತ್ತೆ. ಆ ರೀತಿ ಆ ರೀತಿಯಾಗಿ ನಾವೇನ್ ಮಾಡ್ತೀವಿ, ಕರೆಕ್ಟ್ ಆಗಿ ಒಂದು ಇದನ್ನ ನಾವು ಸೆಟ್ ಮಾಡಿರ್ತೀವಿ. ಯಾರಿಗೆ ಏನ್ ಸಮಸ್ಯೆ ಇದೆ ಅದರ ಮೇಲೆ ಡಿಸೈನಿಂಗ್ ಅನ್ನ ಮಾಡಿರ್ತೀವಿ.
ಹಾಗಾದ್ರೆ ರೇಖಿನ ಸಮಸ್ಯೆ ಇರೋರು ಮಾತ್ರ ಕಲಿಬೇಕಾ, ಸಮಸ್ಯೆ ಇಲ್ಲದೆ ಅವರು ಕಲಿಬಹುದಾ, ಹೇಗೆ?
ರೇಖಿಯನ್ನ ಸಮಸ್ಯೆಯಲ್ಲಿ ಇರೋರು ಕಲ್ತ್ಕೊಂಡ್ರೆ ಸಮಸ್ಯೆಯಿಂದ ಹೊರಗಡೆ ಬರ್ತಾರೆ. ರೇಖಿಯನ್ನ ಕಲ್ತ್ಕೊಂಡ್ರೆ, ರೇಖಿಯನ್ನ ಕಲ್ತು ಮಾಡ್ತಾ ಇದ್ರೆ ಸಮಸ್ಯೆಗಳೇ ಬರೋದಿಲ್ಲ. ಹಾಗಂತ ಸಮಸ್ಯೆಗಳೇ ಬರೋದಿಲ್ಲ ಅಂದ್ರೆ ಅವ್ರ ಜೀವನದಲ್ಲಿ ಅವ್ರಿಗೇನು ಆಗೋದೇ ಇಲ್ಲ ಅಂತ ಅರ್ಥ ಅಲ್ಲ. ಯಾವಾಗ ಚಕ್ರಗಳ ರೇಖಿ ಶಕ್ತಿಯನ್ನ ಕೊಟ್ಕೊಂತ ಇರ್ತಾರೋ ದೊಡ್ಡ ದೊಡ್ಡ ಕಾಯಿಲೆಗಳು ಬರೋದಿಲ್ಲ. ನಾನು ಹೇಳಿದ್ನಲ್ಲ ಆಗ್ಲೇ, ಯಾವ ಯಾವ ಚಕ್ರದಿಂದ ನಾನು ಲಾಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದೀನಿ, ಯಾವ ಯಾವ ಚಕ್ರ ಬ್ಲಾಕ್ ಆದ್ರೆ ಯಾವ ಯಾವ ಕಾಯಿಲೆ ಬರುತ್ತೆ ಅಂತ ಹೇಳಿದೀನಿ. ಆ ರೀತಿ ಮಾಡ್ಕೊಂಡಾಗ ಕಾಯಿಲೆ ಬರೋದು ಕಮ್ಮಿ ಆಗುತ್ತೆ ಮತ್ತು ಅಷ್ಟೊಂದು ಓವರ್ ಸ್ಟೇಜ್ಗೆ ಯಾವುದೇ ಕಾಯಿಲೆ ಹೋಗೋದಿಲ್ಲ ರೇಖಿಯನ್ನ ಮಾಡ್ಕೊಂಡಾಗ. ಇಲ್ಲ ರೇಖಿಯನ್ನ ಮಾಡ್ಕೊಂಡು ಚಕ್ರಗಳನ್ನ ನಾವು ನಮ್ಮ ಸೂಕ್ಷ್ಮ ಶರೀರಗಳನ್ನ ಕರೆಕ್ಟ್ ಆಗಿ ನಮ್ಮ ಔರಾವನ್ನ ಮೇಂಟೈನ್ ಮಾಡಿದಾಗ ಏನಾಗುತ್ತೆ, ದೊಡ್ಡ ದೊಡ್ಡ ಸಮಸ್ಯೆಗಳು ಬರೋದಿಲ್ಲ. ಈಗೇನೋ ನಾವು ಈ ನಾವು ನಾವು ಪಾಸಿಟಿವ್ ಆಗಿದ್ದಾಗ ಈಗ ಯಾವುದೋ ನಮ್ಗೊಂದು ಹಣಕಾಸಿನ ಸಮಸ್ಯೆ ಬರುತ್ತೆ ಅಂತ ಇಟ್ಕೊಳ್ಳಿ, ನಾವು ರೇಖಿಯನ್ನ ಮಾಡ್ಕೊಂತಾ ಇದ್ರೆ ಆ ಒಂದು ದೊಡ್ಡ ಸಮಸ್ಯೆ ಹಣಕಾಸಿನ ಸಮಸ್ಯೆ ಬರೋ ಜಾಗದಲ್ಲಿ ಒಂದ್ ವೇಳೆ ಕಮ್ಮಿ ಬರುತ್ತೆ. ಇಲ್ಲ ಹಂಗೂ ಬಂತ ಅದಕ್ಕೆ ತಕ್ಷಣ ಬೇರೆ ಯಾರಿಂದ ನಮ್ಗೆ ಹೆಲ್ಪ್ ಆಗೋದು ಅಥವಾ ಅದಕ್ಕೆ ಬೇಕಾದ ದುಡ್ಡು ಕಾಸು ಎಲ್ಲಿಂದ ನಮ್ಗೆ ಅಡ್ಜಸ್ಟ್ ಆಗೋದು, ಆ ಥರ ಅದು ಮೇಂಟೈನ್ ಆಗ್ತಾ ಇರುತ್ತೆ.
ಅಂದ್ರೆ ಒಬ್ಬ ವ್ಯಕ್ತಿ ನಿಮ್ಮ ಸೆಂಟರ್ಗೆ ಬಂದು ರೇಖಿನ ಕಲ್ತರು ಅಂತ ಹೇಳಿದ್ರೆ ಅವರ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ?
ಪ್ರತಿ ಒಂದರಲ್ಲೂ ಬದಲಾವಣೆ ಆಗುತ್ತೆ, ಪ್ರತಿ ಒಂದರಲ್ಲೂ. ಯಾಕೆ ಅಂದ್ರೆ ಯಾವಾಗ ನಮ್ಮ ಏಳು ಸೂಕ್ಷ್ಮ ಶರೀರಗಳು ಆಕ್ಟಿವ್ ಆಗುತ್ತೋ, ಚಕ್ರಗಳ ಬ್ಲಾಕೇಜಸ್ ಓಪನ್ ಆಗಿರುತ್ತೋ, ಯಾವಾಗ ನಾವ್ ಯಾವಾಗ ಪಾಸಿಟಿವ್ ಆಗಿರ್ತೀವೋ ಹಣಕಾಸಿನ ಸಮಸ್ಯೆ ನಮ್ಗೆ ಏನ್ ಬೇಕೋ ಅದು ಮಾಡ್ಕೋಬಹುದು. ಈಗ ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಇತ್ತಾ, ಆ ಬಿಸ್ನೆಸ್ ನಾವು ರೇಖಿಯನ್ನ ಮಾಡ್ಕೋಬಹುದು. ಮತ್ತೆ ನಮ್ಗೆ ಕಾಯಿಲೆಗಳು ಬಂದಾಗ ಮಾಡ್ಕೋಬಹುದು. ಇಲ್ಲ ನಮ್ಗೆ ಏನಾದ್ರೂ ನೆಗೆಟಿವ್ ಎನರ್ಜಿಗಳು ಬೇರೆ ಬೇರೆ ಪ್ರಾಬ್ಲಮ್ಸ್ ಅದು ಮಾಡ್ಬೋದು. ಫ್ಯಾಮಿಲಿ ಇರೋರ್ಗೆ ಮಾಡ್ಬೋದು, ದೂರದಲ್ಲಿರೋರ್ಗೆ ಮಾಡ್ಬೋದು. ನಾವ್ ಏನಕ್ಕಾದ್ರೂ ಕೈ ಹಾಕ್ಲಿ ಸಕ್ಸಸ್ ಆಗ್ಲಿ ಅಂತ ಅಕುಂಚನ ವಿಧಾನದಲ್ಲಿ ಮಾಡ್ಕೋಬಹುದು. ಈಗ ನಮ್ಗೆ ಯಾವ್ದೋ ಒಂದು ಜಮೀನ್ ಇದೆ, ಅಥವಾ ನಮ್ಗೇನೋ ಒಂದು ಕೋರ್ಟು ಕಚೇರಿದ ಪ್ರಾಬ್ಲಮ್ ಇದೆ, ಅಥವಾ ನಂಗೆ ಯಾರಿಂದನೋ ಕಿರಿಕಿರಿ ಇದೆ, ಅಥವಾ ನಾನು ಅನ್ಕೊಂಡಿದ್ ಕೆಲಸ ಆಗ್ತಾ ಇಲ್ಲ, ಇಂಥದಕ್ಕೆಲ್ಲ ನಾವು ರೇಖಿ ಮಾಡ್ಕೊಂತಾ ಇದ್ರೆ ಅದೇನಾಗುತ್ತೆ ಅಂದ್ರೆ ಅಲ್ಲಿಂದ ಅಲ್ಲಿಗೆ ಹೀಲ್ ಆಗುತ್ತೆ. ಮಾ ಇರುವಂತಹ ಒಂದು ನೆಗೆಟಿವ್ ಆಗಿರುವಂತಹ ಒಂದು ಸಂದರ್ಭ ಏನಾಗುತ್ತೆ, ನಮ್ಗದು ಪಾಸಿಟಿವ್ ಆಗಿ ಚೇಂಜ್ ಆಗುತ್ತೆ.